Audio Jungle.
ಕಲಬುರಗಿಯಲ್ಲಿ ಸಮಸ್ತ ಹಡಪ ಸಮಾಜದ ಎಲ್ಲ ಬಾಂಧವರು, ಹಿರಿಯರು ಮತ್ತು ಯುವಕರು ಸೇರಿ ಇವತ್ತಿನ ದಿವಸ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೆವು ಸರ್ದಾರ್ ವಲ್ಲಭಾಯ್ ಪಟೇಲ್ನಿಂದ ಡಿ ಸಿ ಆಫೀಸ್ವರೆಗೆ. ಬಂಧುಗಳೇ, ಕರ್ನಾಟಕದಲ್ಲಿ ಹಡಪ ಸಮಾಜ ಜನಾಂಗ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ. ಅದು ಕರ್ನಾಟಕದಲ್ಲಿ ಇಲ್ಲಿವರೆಗೂ ಕೂಡ ನಮ್ಮ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಮೇಲೆ ಎತ್ತಕ್ಕಂಥ ಕೆಲಸ ಯಾವ ಸರ್ಕಾರ ಕೂಡ ಬಂದರೂ ಮಾಡಿಲ್ಲ. ಇವತ್ತಿನ ದಿವಸ ಈ ಮಾಧ್ಯಮದ ಮುಖಾಂತರ ಈಗ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂದರೆ, ಇವಾಗ ನಡೆಗಿರ್ತಂತಹ ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ, ಆ ಬೆಳಗಾವಿಯಲ್ಲಿ ನಮ್ಮ ಹಡಪ ಸಮಾಜದ ನಾನಾ ಬೇಡಿಕೆಗಳ ಕುರಿತು ಚರ್ಚೆ ಆಗಬೇಕು. ಯಾಕಂದರೆ ನಮ್ಮ ಸಮಾಜ ಇವತ್ತು ಚೌರ ವೃತ್ತಿಯನ್ನು ನಂಬಿ ಮಾಡ್ತಕ್ಕಂಥ ಕೆಲಸ, ಇವು ಚೌರಿಕರಾಗಿ ಇವತ್ತು ನಾವು ಮಾಡ್ತಕ್ಕಂಥ ಕೆಲಸ ಎಂಥದಪ್ಪ ಅಂದರೆ ಬಹಳ ಎರಡನೇ ತಾಯಿಯಾಗಿ ಮಾಡ್ತಕ್ಕಂಥ ಸೇವೆಯನ್ನು ಈ ಚೌರಿಕ ಸಮಾಜ, ಹಡಪ ಸಮಾಜ ಮಾಡ್- ಮಾಡ್ತದ. ಇವತ್ತಿನ ದಿವಸ ಈ ನಾವು ಬಾಬಾ ಸಾಹೇಬರ ಮತ್ತು ಬಸವಣ್ಣನವರ ಸಿದ್ಧಾಂತ ಆದರ್ಶಗಳನ್ನು ಪಾಲಿಸುತ್ತಾ ಇಡೀ ಕರ್ನಾಟಕದಲ್ಲಿ ಯಾವುದೇ ಒಂದು ಬ- ಬಸ್ಸಿಗೆ ಬೆಂಕಿ ಹಚ್ಚಲಾರದೆ, ಯಾವುದೋ ಅಧಿಕಾರಿಗಳ ಕಚೇರಿ ಒಳಗೆ ಕಲ್ಲು ಹೊಡೆಯಲಾರದೆ, ಯಾವುದೋ ಕ್ರಾಂತಿಕಾರಿ ಹೋರಾಟ ಮಾಡಲಿ ಇವತ್ತು ನಮ್ಮ ಸಮಾಜ ಸಾತ್ವಿಕ ಸಮಾಜ, ಎಲ್ಲ ಸಮಾಜಗಳ ಸೇವೆ ಮಾಡ್ತಕ್ಕಂಥ ಯಾವುದೇ ಧರ್ಮ ಬರಲಿ, ಯಾವುದೇ ಜಾತಿಯವರು ಬರಲಿ, ಮೇಲವರು ತಳ ಕೆಳವರ್ಗದವರು ಬರಲಿ, ಮತ್ತು ಯಾವುದೇ ಧರ್ಮ ಭೇದ ಜಾತಿ ಭೇದ ಬರಲಿ, ರೋಗ ಭೇದ ಮರೆತು ಎಲ್ಲರೂ ಚೌರ ಮಂಡನೆ ಮಾಡಿ ಎರಡನೇ ತಾಯಿಯಾಗಿ ಸೇವೆ ಮಾಡ್ತಕ್ಕಂಥ ಈ ಸಮಾಜ, ಈ ಸಮಾಜ ಬಹಳಷ್ಟು ತೊಂದರೆಗಳಿಂದ, ಜ್ವಲಂತ ಸಮಸ್ಯೆಗಳಿಂದ ಮತ್ತು ಇವು ಬ- ನಾನಾ ಬೇಡಿಕೆಗಳಿಂದ ಇವತ್ತು ಯಾವುದು ಈಡೇರಿಸಿಲ್ಲ. ನಮ್ಮ ಮೇನ್ ಮುಖ್ಯವಾದ ಬೇಡಿಕೆ ಅಂದರೆ ನಾವು ಆರ್ಥಿಕವಾಗಿ ಚೌರು ಸದೃಢವಾಗಬೇಕಾದ್ರೆ ಇವತ್ತು ಹ- ಹಡಪ ಸಮಾಜ ಅಭಿವೃದ್ಧಿ ನಿಗಮ ಘೋಷಣೆ ಮಾಡ್ಯಾರ, ಅದಕ್ಕೂ ನಯ್ಯ ಪೈಸಾ ಕೂಡ ಇನ್ನೂವರೆಗೆ ಕೊಟ್ಟಿಲ್ಲ. ಅದಕ್ಕೋಸ್ಕರ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಮಂತ್ರಿಮಂಡಲ ಆಗಲಿ ಐವತ್ತು ಕೋಟಿಗಳನ್ನು ಬಿಡುಗಡೆ ಮಾಡಬೇಕು ಫಸ್ಟ್. ಎರಡನೇದಾಗಿ ಇವು ತಮಗೆಲ್ಲ ಗೊತ್ತಿರುವ ಹಾಗೆ ಮೊದಲ ಜವಾಬ್ದಾರಿಯುತ ವ್ಯಕ್ತಿಗಳು, ಶಾಸಕರು, ಸಚಿವರು ಇವತ್ತು ಹಜಾಮ ಪದ ಬಳಸಿ ನಮಗೆ ನೋವು ಉಂಟು ಮಾಡ್ತಾರೆ. ಅದಕ್ಕೋಸ್ಕರ ಆ ಒಂದು ಹಜಾಮ ಪದ ನಿಷೇಧ ಪದದ, ಅವಾಚ್ಯ ಪದದ, ಅದು ಉರ್ದು ಮೂಲದ ಪದ, ಆ ಪದವನ್ನು ನಿಷೇಧ ಮಾಡಿದ್ರು ಯೂಸ್ ಮಾಡ್ತಾರೆ. ಅದಕ್ಕೆ ಅಟ್ರಾಸಿಟಿ ಕಾನೂನಲ್ಲಿ ಜಾತಿ ನಿಂದನೆ ಕೇಸ್ ಹಾಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮೂರನೇದಾಗಿ ಈ ನಮ್ಮ ಸಮಾಜ ಮತ್ತೊಂದು ಸಮಾಜಕ್ಕೆ ಯಾವುದೋ ಸಮಾಜ ಮುಟ್ಟಿದ್ರೆ ಶೋಷಣೆ ಆಗ್ತಂದ್ರೆ ನಮಗೆ ನೋಡಿದ್ರೆ ಶೋಷಣೆ, ಟಚೇಬಲ್ ಅನ್ಟಚೇಬಲ್, ನೋಡಿದ್ರೆ ಶೋಷಣೆ ಆಗ್ತಂದ್ರೆ ಅದಕ್ಕೋಸ್ಕರ ಇವತ್ತಿನ ದಿವಸ ಈ ಮಾಧ್ಯಮ ಮುಖಾಂತರ ಹೇಳಲು ಬಯಸ್ತೀನಿ. ಏನಪ್ಪಾ ಅಂತಂದ್ರೆ ನಮಗ ಹಿಂದುಳಿದ ವರ್ಗದಲ್ಲಿ ಒಳ ಮೀಸಲಾತಿ ಕೊಡಿ, ಇಲ್ಲ ಅಂತಂದ್ರೆ ನಮಗೆ ಎಸ್ ಸಿ ಅಲ್ಲಿ ಸೇರ್ಪಡೆ ಮಾಡಿ ಇವತ್ತಂತ ಹೇಳಕ್ ಇಚ್ಛೆ ಪಡ್ತೀನಿ. ಇಂಥ ಹಲವಾರು ಇವತ್ತು ನೋಡ್ರಿ, ಬಸವಣ್ಣ ಇವತ್ತು ಬಸವಣ್ಣ ಎಲ್ಲಿ ನ- ಬಸವಣ್ಣ ಎಲ್ಲಿ ಶಿವನೋ ಅಲ್ಲಿ ನಂದಿ, ಎಲ್ಲಿ ಹನುಮನೋ ಎಲ್ಲಿ ರಾಮನೋ ಅಲ್ಲಿ ಹನುಮ, ಎಲ್ಲಿ ಬಸವಣ್ಣನ ಅಪ್ಪಣ್ಣ ಅಂತ. ಇವತ್ತು ಬಸವ ಕಲ್ಯಾಣದಲ್ಲಿ ನೋಡ್ರಿ, ಬಸವಣ್ಣನವರ ಗವಿ ಎಡಪಕ್ಕದಲ್ಲಿ ಹಡಪದಪ್ಪಣ್ಣನ ಗವಿ ಇದೆ. ಆ ಗವಿ ಇನ್ನೂ ಕೂಡ ಬಿ ಕೆ ಡಿ ಬಿ ದವರು ತೊಗೊಂಡು ಅದು ಕ- ಬಸವ ಕಲ್ಯಾಣ ಅಭಿವೃದ್ಧಿ ನಿಗಮದಲ್ಲಿ ತೊಗೊಂಡು ಡೆವಲಪ್ಮೆಂಟ್ ಕೆಲಸ ಮಾಡಿಲ್ಲ. ಅದೇ ರೀತಿಯಾಗಿ ಬಸವಣ್ಣನವರಂತ ಸಮಕಾಲೀನ ಜನರು ಎಲ್ಲ ಕಡೆ ಸ್ಮಾರಕಗಳಾಗಿವೆ. ಆದರೆ ಮಸಬಿನಾಳ, ದೇಗಿನಾಳ, ಲಿಂಗಮ್ಮ ತಾಯಿಯವರ, ಹಡಪದಪ್ಪಣ್ಣನವರ ಊರಾದಂತಹ ಊರಲ್ಲಿ ಅವರು ನೆಲೆಸಿದಂಥ ಮನೆ ತಗೊಂಡು ಕೂಡಲ ಸಂಗಮದಲ್ಲಿ ಪ್ರಾಧಿಕಾರ ತೆಗೆದುಕೊಂಡು ಅದನ್ನು ಕೂಡಲೇ ಅವನ್ನು ಸ್ಮಾರಕವಾಗಿ ನಿರ್ಮಾಣ ಮಾಡಬೇಕು. ಅದಕ್ಕೂ ಇಂಥ ಹತ್ತಾರು ಬೇಡಿಕೆಗಳು ಇವತ್ತು ನಮ್ಮ ಕಲಬುರಗಿಯಲ್ಲಿ ಇಂಥ ದೊಡ್ಡ ಜನಸಂಖ್ಯೆ ಇದ್ದರೂ ಕೂಡ ಇಲ್ಲಿ ನಮ್ಗೆ ಸಮುದಾಯ ಭವನ ಕುಂದ್ರಲಕ್ಕಂಥ ಸಮುದಾಯ ಭವನ ಐವತ್ತು ಲಕ್ಷಗಳನ್ನು ಇಲ್ಲಿ ಸಮುದಾಯ ಭವನ ಇಡಲು ಹಣ ನೀಡಬೇಕಾದ ರಾಜ್ಯ ಸರ್ಕಾರ. ಅದೇ ರೀತಿಯಾಗಿ ಈ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಇರ್ತಕ್ಕಂಥ ಹಡಪದಪ್ಪಣ್ಣನ ಅಧ್ಯಯನ ಪೀಠ, ಆ ಅಧ್ಯಯನ ಪೀಠ ಪ್ರತ್ಯೇಕ ಕಟ್ಟಡಕ್ಕೆ ಒಂದು ಕೋಟಿ ರೂಪಾಯಿ ನೀಡಿ ಇಂಥ ಹತ್ತಾರು ಬೇಡಿಕೆಗಳು ಈ ನಮ್ಮ ಸಮಾಜ ಈ ಒಂದು ಚಳಿಗಾಲ ಅಧಿವೇಶನದಲ್ಲಿ ತಾವು ಚರ್ಚೆ ಮಾಡಿರಿ. ಚರ್ಚೆ ಮಾಡಿ ನಿಮ್ಮ ಸೇವೆ ಮಾಡ್ತಕ್ಕಂಥ ನಮ್ಮ ಸಮಾಜ ದೇವರು ಇವತ್ತು ಮಾನವರಲ್ಲಿ ಸೃಷ್ಟಿ ಮಾಡ್ತಾನೆ, ಆದರೆ ಸುಂದರವಾದ ಮಾನವ ಮಾಡಬೇಕಾದ್ರೆ ಅದು ಹಡಪ ಚೌರಿಕ ಸಮಾಜದವರು ಇವತ್ತಿನ ದಿವಸ ಈ ಸರ್ಕಾರಕ್ಕೆ ಹೇಳಕ್ಕೆ ಇಚ್ಛೆಪಡ್ತೀನಿ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಹಿಂದುಳಿದವರು ಹಿಂದುಳಿದವರು ಅಂತ ಹೇಳಿದ್ರಿ, ಹಿಂದುಳಿದವರ ಪರವಾಗಿ ನೀವು ಬರೀ ಹೇಳೋದಲ್ಲ, ಹಿಂದುಳಿದ ಪರವಾಗಿ ಗಟ್ಟಿಯಾಗಿ ನಿಂತು ನಮ್ಮಂಥ ಎಲೆಮರೆಯಂತೆ ಕಾಯಿಯಂಥ ಸಣ್ಣ ಸಣ್ಣ ಐಕಾರ ಸಮಾಜಗಳು, ಕಾಯಕ ಸಮಾಜಗಳು ಬೆನ್ನಿಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಆರ್ಥಿಕವಾಗಿ ಸದೃಢ ಮಾಡ್ರಿ, ನಮ್ಮ ಅಭಿವೃದ್ಧಿ ನಿಗಮಕ್ಕೆ ಐವತ್ತು ಕೋಟಿ ನೀಡ್ರಿ. ಹಾಂ, ಅವಾಗ ನೀವು ಹಿಂದುಳಿದ ನಾಯಕ, ಹಿಂದುಳಿದ ಒಂದು ಮುಖ್ಯಮಂತ್ರಿ ಅಂತ ಹೇಳ್ತಕ್ಕೆ ಇಚ್ಛೆಪಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳೇ, ಇಲ್ಲಿವರೆಗೂ ಬಹಳಷ್ಟು ಹೋರಾಟಗಳು ಮಾಡಿದೆವು, ಉಪವಾಸ ಸತ್ಯಾಗ್ರಹ ಮಾಡಿದೆವು, ದೀರ್ಘದಂಡ ನಮಸ್ಕಾರ ಹಾಕಿದೆವು, ಚೌರಮಣ್ಣ ಅಣಕು ಪ್ರದರ್ಶನ ಮಾಡಿದೆವು ಮತ್ತು ತಮಟೆ ಚಳವಳಿ ಮಾಡಿದೆವು. ವಿಭಿನ್ನ ವಿಭಿನ್ನ ರೀತಿಯ ಹೋರಾಟ ಮಾಡಿ ತಮ್ಮ ಗಮನ ಸೆಳೆಯಬೇಕು, ಸರ್ಕಾರದ ಗಮನ ಸೆಳೆಯಬೇಕಂತ ಇವತ್ತಿನ ದಿವಸ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೀವಿ. ಬಾಬಾ ಸಾಹೇಬರ, ಬಸವಣ್ಣನವರ ಒಂದು ಸಿದ್ಧಾಂತ ಆದರ್ಶಗಳನ್ನು ಪಾಲಿಸ್ತಕ್ಕಂಥ ಜನಾಂಗ ಇದ್ದೀವಿ. ನಿಮ್ಮ ಚೌರ್ಯ ಮಾ ಚೌರ ಮಾಡ್ತಕ್ಕಂಥ ಎರಡನೇ ತಾಯಿಗೆ ಸೇವೆ ಮಾಡ್ತಕ್ಕಂಥ ಜನಾಂಗ ಇದ್ದೀವಿ. ನಮ್ಮ ಜನಾಂಗ ಅಳಿವುಗಳ ಬಗ್ಗೆ ತಾವು ನೀವು ಹಿಂದುಳಿದ ನಾಯಕರಾಗಿ ನಮ್ಮ ಬಗ್ಗೆ ಸ್ವಲ್ಪ ನೀವು ವಿಚಾರ ಮಾಡಬೇಕು. ಚಳಿಗಾಲ ಅಧಿವೇಶನ ಚರ್ಚೆ ಮಾಡಿ ನಮಗೆ ನಮ್ಮ ಜ್ವಲಂತ ಸಮಸ್ಯೆಗಳಾಗಲಿ ಮತ್ತು ನಮ್ಮ ನಾನಾ ಬೇಡಿಕೆಗಳು ಈಡೇರಿಸಬೇಕು ಅಂತ ಇವತ್ತಿನ ದಿವಸ ಒತ್ತಾಯ ಮಾಡ್ತೀನಿ ಮಾಧ್ಯಮದ ಮುಖಾಂತರ. ಅದೇ ರೀತಿಯಾಗಿ ಬರ್ತಕ್ಕಂಥ ದಿನದಲ್ಲಿ ಬರ್ತಕ್ಕಂಥ ದಿನದಲ್ಲಿ ಕರ್ನಾಟಕದಲ್ಲಿ ನಾವು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ. ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದರೂ ಒಂದು ವೇಳೆ ನಾವು ಹೋರಾಟ ಮಾಡ್ಲಿಕ್ಕೆ ನಿಂತಿದ್ದೆ ಆದಲ್ಲಿ ಕರ್ನಾಟಕದ ಎಲ್ಲ ಚೌರಗಣೆ ಅಂಗಡಿಗಳನ್ನು ಬಂದ್ ಮಾಡಿದೆ ಆದರೆ ನಿಮ್ಮ ಮುಖ ನೀವೇ ನೋಡ್ಲಕ್ಕ, ಕನ್ನಡಿಯಲ್ಲಿ ನೋಡ್ಲಕ್ಕಾಗಲ್ಲ. ಅಂಥ ಒಂದು ಇವು ನಮ್ಮ ಕುಗ್ರಿಪಿ ಆಗ್ತೀರಿ. ಅದು ಅದು ಅವಕಾಶ ಮಾಡಿಕೊಡ್ಬೇಡ್ರಿ. ಬರ್ತಕ್ಕಂಥ ನಮ್ಮ ಈಡೇ ಈ ಕೂಡಲೇ ಚಳಿಗಾಲ ಅಧಿವೇಶನ ಮುಗುವರೆಗೂ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು. ಒಂದು ವೇಳೆ ಈಡೇರಿಸ ಇದ್ದಲ್ಲಿ ನಮ್ಮ ಹಡಪ ಸಮಾಜದ ಹದಿನೆಂಟರ ಇಪ್ಪತ್ತು ಲಕ್ಷ ಜನಸಂಖ್ಯೆ ಮಾಡಿದಂಥ ಚೌರದ ಮುಂಡನೆ ಮಾಡಿದಂಥ ಕೂದಲುಗಳನ್ನು ತಂದು ವಿಧಾನಸೌಧದಲ್ಲಿ ಎರಚಿ ತೆರಚಿ ಹೋರಾಟ ಮಾಡಲು ನಾವು ನಾವು ಅಥವಾ ಆ ಒಂದು ಹೋರಾಟದಲ್ಲಿ ಆ ಹೋರಾಟದಲ್ಲಿ ಬೆಂಗಳೂರಿನಲ್ಲಿ ಹೋರಾಟದಲ್ಲಿ ಏನಾದರೂ ಅಹಿತಕರ ಘಟನೆ ಆದರೆ ಮಾನ್ಯ ಸಿದ್ದರಾಮಯ್ಯ ಅವರೇ ನೀವೇ ಕಾರಣ ಆಗಬೇಕಾಗ್ತದೆ. ಅದಕ್ಕೋಸ್ಕರ ಕೂಡಲೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಅಂತ ಈ ಪತ್ರಿಕೆ ಮೂಲಕ, ಟಿ ವಿ ಮಾಧ್ಯಮದ ಮೂಲಕ ತಮಗೆ ವಿನಂತಿ ಮಾಡ್ತಾ ಇದ್ದೀನಿ.
ತಮ್ಮ ಹೆಸರು?
ಈರಣ್ಣ ಹಡಪ ಸಣ್ಣೂರ್, ಜಿಲ್ಲಾಧ್ಯಕ್ಷರು, ಹಡಪ ಸಮಾಜ, ಕಲಬುರಗಿ.
ರೈಟ್.
ಅವರ ಮುಖಾಂತರ ಚಳಿಗಾಲ ಬೆಳಗಾವಿ ಅಧಿವೇಶನದಲ್ಲಿ ಹಡಪದ ಸಮಾಜದ ಮೀಸಲಾತಿ ಹಾಗೂ ನಾನಾ ಬೇಡಿಕೆ ಈಡೇರಿಸುವ ಕುರಿತು ಮನವಿ ಮಾಡುತ್ತಾ ಇದ್ದೀವಿ. ನಾವು ಕಲ್.
ಕರ್ನಾಟಕದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದವು. ಆಯಾ ಜಿಲ್ಲೆಯಲ್ಲಿ ಆಯಾ ಹೆಸರಿನಿಂದ ಕರೀತಕ್ಕಂಥ ಹಡಪದ, ಚೌರಿಕ, ನಾವಿ, ನಾವಲಿಗೆ, ನಾಯಿಂದ ಭಂಡಾರ ಹೀಗೆ ಆಯಾ ಪದದಿಂದ ಕರೆಸಿಕೊಟ್ಟ ಚೌರ ವೃತ್ತಿ ನಮ್ಮ ಮೂಲ ವೃತ್ತಿಯಾಗಿದೆ. ನಾವು ಬಾಬಾ ಸಾಹೇಬರ ಬಸವಣ್ಣನ ಸಿದ್ಧಾಂತವನ್ನು ಅಚ್ಚುಕಟ್ಟಾಗಿ ಪಾಲಿಸ್ತಾ ಇರ್ತಕ್ಕಂಥ ಜನಾಂಗ. ಈ ಜನಾಂಗ ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕ ಬಹಳ ತೀರ ಹಿಂದುಳಿದಿದೆ. ನಾವು ಹಿಂದುಳಿದ ವರ್ಗ, ಅತಿ ಹಿಂದುಳಿದ ಸಮಾಜವಾಗಿದ್ದು ಈ ಸಮಾಜ ಈ ಸಮಾಜಕ್ಕೆ ದಿನನಿತ್ಯ ಶೋಷಣೆ, ದೌರ್ಜನ್ಯ, ಅಸ್ಪೃಶ್ಯತೆ ನಡೀತದೆ. ಅದಕ್ಕೋಸ್ಕರ ಇವೆಲ್ಲವನ್ನು ತಡೆಗಟ್ಟಲು ಮಾನ್ಯ ಸರ್ಕಾರ, ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಈ ಒಂದು ನಾನಾ ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತು ನಾವು ಪ್ರತಿಭಟನೆ ಮಾಡ್ತೀವಿ. ಜಿಲ್ಲಾಧಿಕಾರಿ ಕಲಬುರಗಿ ಅವರ ಮುಖಾಂತರ ತಮಗೆ ಮನವಿ ಕೊಡತ್ತೀವಿ. ಆ ಬೇಡಿಕೆ ಯಾವಂದ್ರೆ, ಕಲಬುರಗಿ ಜಿಲ್ಲಾ ಹಡಪ ಸಮಾಜಕ್ಕೆ ಸಮುದಾಯ ಭವನ ನಿರ್ಮಾಣ ಮಾಡಲು ಐವತ್ತು ಲಕ್ಷಗಳನ್ನು ನೀಡಬೇಕು. ಅದೇ ರೀತಿ ಕಲಬುರಗಿ ವಿಶ್ವವಿದ್ಯಾಲಯದ ಹಡಪದಪ್ಪನ ಅಧ್ಯಯನ ಪೀಠಕ್ಕೆ ಪ್ರತ್ಯೇಕ ಕಟ್ಟಡ ನಿರ್ಮಾಣ ಮಾಡಲು ಒಂದು ಕೋಟಿ ಅನುದಾನ ಬಿಡುಗಡೆ ಮಾಡಬೇಕು. ನೆಲೆಗುದಿಗೆ ಬಿದ್ದಿರುವ ಹಡಪದ ಸಮಾಜದ ಅಭಿವೃದ್ಧಿ ನಿಗಮಕ್ಕೆ ಐವತ್ತು ಕೋಟಿ ಅನುದಾನ ನೀಡಿ ಕಾರ್ಯರೂಪಕ್ಕೆ ತರಬೇಕು. ಹಡಪದ ಸಮಾಜದ ಜಾತಿ ನಿರ್ಣಯ ಪದವಾದ ಹಜಮ ಪದಕ್ಕೆ ಅಟ್ರಾಸಿಟಿ ಕಾನೂನು ಕೇಸ್ ದಾಖಲು ಮಾಡಲು ಕಾನೂನು ರಚನೆ ಆಗಬೇಕು. ಹಡಪದಪ್ಪನವರು ಮತ್ತು ಹಡಪದ ಲಿಂಗಮ್ಮತ್ತವರ ಜನ್ಮಸ್ಥಳವಾದ ಮಸವಿನಾಳ್ ಹಾಗೂ ದೇಗಿನಾಳ್ ಗ್ರಾಮದಲ್ಲಿ ವಾಸವಾಗಿರುವ ಮನೆಗಳನ್ನು ಕೂಡಲ ಸಂಗಮ ಪ್ರಾಧಿಕಾರ ತೆಗೆದುಕೊಂಡು ಸ್ಮಾರಕವಾಗಿ ಅಭಿವೃದ್ಧಿ ಮಾಡಬೇಕು. ಅದೇ ರೀತಿಯಾಗಿ ಬಸವ ಕಲ್ಯಾಣದಲ್ಲಿರುವ ಅಣ್ಣ ಬಸವ ಅರಿವಿನ ಗವಿ ಪಕ್ಕದಲ್ಲಿ ಎಡಭಾಗ ಗವಿ ಹಡಪದಪ್ಪನ ಗವಿಯಾಗಿದ್ದು ಬಸವ ಕಲ್ಯಾಣ ಪ್ರಾಧಿಕಾರಕ್ಕೆ ತೆಗೆದುಕೊಂಡು ಅಭಿವೃದ್ಧಿ ಮಾಡಬೇಕು. ಅದೇ ರೀತಿಯಾಗಿ ಹಡಪ ಸಮಾಜದ ಯಾರೊಬ್ಬರನ್ನು ಇಲ್ಲಿವರೆಗೂ ರಾಜಕೀಯವಾಗಿ ಪ್ರಾತಿನಿಧ್ಯ ನೀಡಿಲ್ಲ. ಆದ್ದರಿಂದ ಯಾರೊಬ್ಬರನ್ನು ತಮ್ಮ ಪಕ್ಷದಲ್ಲಿ ನಿಷ್ಠಾವಂತ ದುಡಿಯೋರನ್ನು ರಾಜ್ಯಸಭಾ ಸದಸ್ಯನಾಗಿ ಅಥವಾ ವಿಧಾನ ಪರಿಷತ್ ಸದಸ್ಯನಾಗಿ ಅಥವಾ ನಾಮನಿರ್ದೇಶನ ಅಧ್ಯಕ್ಷರಾಗಿ ಮಾಡಬೇಕು. ಅದೇ ರೀತಿಯಾಗಿ ಹಿಂದುಳಿದ ವರ್ಗದಲ್ಲಿ ಒಳ ಮೀಸಲಾತಿ ಕೊಡಬೇಕು. ಈ ಸಮಾಜ ಬಹಳ ಒಂದು ಕುಂಠಿತ ಸಮಾಜದ, ಈ ಸಮಾಜಕ್ಕೆ ಹಿಂದುಳಿದ ಒಳ ಮೀಸಲಾತಿ ಕೊಡಬೇಕು ಅಥವಾ ಪರಿಶಿಷ್ಟ ಜಾತಿಗೆ ಸೇರಿಸಬೇಕಾಗಿ ತಮ್ಮಲ್ಲಿ ವಂದಿಸುತ್ತೇನೆ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮತ್ತು ಶಿವರಾಜ್ ತಂಗಡಗಿ ಅವರು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರಿಗೆ ಕೂಡ ಈ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಈ ಮನವಿಯನ್ನು ಮಾಡ್ತಾರೆ. ಸಮಸ್ತ ಹಡಪ ಸಮಾಜದ ವತಿಯಿಂದ ಈ ಒಂದು ಚಳಿಗಾಲ ಅಧಿವೇಶನ ಮುಗಿಯುವವರೆಗೂ ಈ ನಮ್ಮ ಸಂಪೂರ್ಣ ಬೇಡಿಕೆಗಳನ್ನು ಈಡೇರಿಸಬೇಕು. ಒಂದು ವೇಳೆ ಈಡೇರಿಸಲಪ್ಪ ಅಂದ್ರೆ ಬರ್ತಕ್ಕಂಥ ದಿನದಲ್ಲಿ ನಮ್ಮ ಸಮಾಜ ಏನದಪ್ಪ ಅಂದ್ರೆ ನಿಮ್ಮ ವಿರುದ್ಧ ಹೋರಾಟ ಮಾಡಲು ನಾವು ಹೊಣೆ ಆಗ್ಬೇಕಾಗ್ತದೆ. ಮತ್ತು ಆ ಹೋರಾಟ ಮಾಡಲು ಏನಾದರೂ ಅಹಿತಕರ ಘಟನೆ ಆದರೆ ಅದು ಮಾನ್ಯ ಸರ್ಕ ಘನ ಸರ್ಕಾರ ಕಾರಣ ಆಗ್ಬೇಕಾಗ್ತದೆ. ಇವತ್ತಿನ ದಿವಸ ತಮಗೆ ಈ ಒಂದು ಪತ್ರಿಕೆ ಮುಖಾಂತರ ಹೇಳುತ್ತಾ ಮಾನ್ಯ ಜಿಲ್ಲಾಧಿಕಾರಿಯ ವತಿಯಿಂದ ಬಂದಂಥ ನಮ್ಮ ಸಾಹೇಬರಿಗೆ ಈ ಮನವಿ ಪತ್ರವನ್ನು ಕೊಡ್ತಾ ಇದ್ದೇನೆ. ಹಾಂ sir, thank you sir. Sir, ಇದು ನೀವು ಒಂದು ಎರಡು ಮಾತು ಉದ್ದೇಶ.
ಹೇಳೇ ಬಿಡ್ರಿ ಮತ್ತೆ.
ಹೌದು ಸರ್, ಮಾತಾಡ್ರಿ ಸರ್.
ಬರ್ರಿ ಸರ್, ಒಂದೆರಡು ಮಾತು. ನಿಂದ್ರ ಬರ್ತಾರೆ.
ಸಮಾಜ ಸೇವಾ ಸಂಘದ ವತಿಯಿಂದ ತಾವುಗಳು ತಮ್ಮ ಹಲವು ಬೇಡಿಕೆಯೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ ಅವರಿಗೂ ಹಾಗೂ ಮಾನ್ಯ ಸಚಿವರು ಶ್ರೀ ಶಿವರಾಜ್ ತಂಗಡಗಿ ಸಾಹೇಬರು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅವರಿಗೆ ತಮ್ಮ ಮನವಿ ಪತ್ರ, ಬೇಡಿಕೆ ಮನವಿ ಪತ್ರವನ್ನು ಸಿದ್ಧಪಡಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸಲಿಕ್ಕೆ ತಾವುಗಳು ಆಗಮಿಸಿದ್ರಿ. ಇಂದು ನಾನು ಜಿಲ್ಲಾಧಿಕಾರಿ ಕಚೇರಿಯ ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿ ವಿಭಾಗದ ಸಹಾಯಕ ನಿರ್ದೇಶಕನಾಗಿದ್ದು, ತಮ್ಮ ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿ ಪರವಾಗಿ ಸ್ವೀಕರಿಸಿ ಕಾನೂನು ರೀತಿಯಲ್ಲಿ ಅತಿ ಶೀಘ್ರದಲ್ಲಿ ಮಾನ್ಯ ಸಚಿವರಿಗೂ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮನವಿ ಪತ್ರವನ್ನು ರವಾನಿಸ್ತೀವಿ ಅಂತಕ್ಕಂಥ ಆಶ್ವಾಸನೆಯೊಂದಿಗೆ ತಮ್ಮ ಮನವಿ ಪತ್ರವನ್ನು ಸ್ವೀಕರಿಸ್ತಾ ಇದ್ದೇನೆ. ಧನ್ಯವಾದಗಳು.